chikkamagaluru ನಗರದ ತಮಿಳು ಕಾಲೋನಿ ಶ್ರೀ karumaariyamma ದೇವಾಲಯದಲ್ಲಿ ಆಡಿ ವೆಳ್ಳಿ ಪೊಂಗಲ್ ಹಬ್ಬವು ಶ್ರದ್ಧಾ ಭಕ್ತಿಯಿಂದ ಜರುಗಿತು. ಬೆಳಗ್ಗೆಯಿಂದಲೇ ದೇವರಿಗೆ ವಿಶೇಷ ಪೂಜೆ, ಅಲಂಕಾರ, ಅಭಿಷೇಕ, ಮಹಾ ಮಂಗಳಾರತಿಯು ಶ್ರದ್ಧಾ ಭಕ್ತಿಯಿಂದ ಜರುಗಿತು. ಬೆಳಗ್ಗೆ ಏಳರಿಂದ ಹತ್ತು ಗಂಟೆವರೆಗೂ ದೇವಸ್ಥಾನದ ಆವರಣದಲ್ಲಿ ಆಡಿ ಪೊಂಗಲ್ ಪ್ರಸಾದ ಮಾಡಲು ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ಶ್ರೀ karumaariyamma ದೇವಸ್ಥಾನ ಸೇವಾ ಸಮಿತಿ ಅಧ್ಯಕ್ಷರಾದ ಮುನಿಯವರು ಮಾತನಾಡಿ, ಪೊಂಗಲ್ ಹಬ್ಬದ ಮುಖ್ಯ ವಿಶೇಷವೆಂದರೆ ಸೂರ್ಯದೇವರು, ಪ್ರಕೃತಿ, ಕೃಷಿ, ಪ್ರಾಣಿಗಳು ಮತ್ತು ಕೃಷಿಯನ್ನ ಬೆಂಬಲಿಸುವ ಶಕ್ತಿಗೆ ಕೃತಜ್ಞತೆ ಸಲ್ಲಿಸುವುದು ಎಂದರು.
ಗ್ರಾಮದ ತಮಿಳ್ ಕಾಲೋನಿಯ ಗ್ರಾಮದ ದೇವತೆ ಅಂತ ನಾವು ಇಲ್ಲಿ ಸುಮಾರು ಜನ ತಮಿಳ್ ಬಾಂಧವರಿದ್ದೀವಿ. ಇದು ಪ್ರತಿ ವರ್ಷ ನಮಗೆ ಇದು ಆಡಿ ಮಾಸ ಅಂತ ನಾವೊಂದು ತಿಂಗಳನ್ನ ಕೊಂಡಾಡ್ತೀವಿ. ಇದರಲ್ಲಿ ನಾವು ಮೂರನೇ ಶನಿವಾರನ ಪ್ರತಿ ಆಡಿಯಲ್ಲಿ ಹದಿನೆಂಟನೇ ತಾರೀಕು ನಾವು ಪೊಂಗಲ್ನ ನೈವೇದ್ಯ ಅಭಿಷೇಕವನ್ನು ಮಾಡಿಸ್ತೀವಿ. ಇಲ್ಲೇ ಎಲ್ಲ ಪ್ರತಿಯೊಂದು ಗ್ರಾಮದವರು ಮಹಿಳೆಯರು ಬಂದ್ಬಿಟ್ಟು ದೇವಸ್ಥಾನದ ಮುಂದೆ ಬಂದು ಪೊಂಗಲ್ನ ಮಾಡಿ ಅದನ್ನು ತೊಗೊಂಬಂದು ದೇವಸ್ಥಾನಕ್ಕಿಟ್ಟು ಅದನ್ನು ಅಭಿಷೇಕ ಮಾಡಿ ಎಲ್ಲರಿಗೂ ಪ್ರಸಾದ ಹಂಚ್ತೀವಿ. ಈ ರೀತಿ ಪ್ರತಿ ವರ್ಷವೂ ಸಹ ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ.
ಈ ವರ್ಷ ಐವತ್ತು ಅರವತ್ತು ಸಂಖ್ಯೆ ಇದ್ದರೆ ನೆಕ್ಸ್ಟ್ ವರ್ಷ ಇಪ್ಪತ್ತು ಮೂವತ್ತು ಸಂಖ್ಯೆ ಹೆಚ್ಚಾಗ್ತಿದೆ. ಅದರಿಂದ ನಮ್ಮ ದೇವಸ್ಥಾನದಲ್ಲಿ ನಮ್ಮ ಗ್ರಾಮಸ್ಥರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಆಡಿ ಬೆಳ್ಳಿಯನ್ನು ಕೊಂಡಾಡ್ತಿದ್ದೀವಿ.
ಪ್ರತಿ ವರ್ಷವೂ ನಮ್ಮ ತಾತ ಮುತ್ತಾತನ ಕಾಲದಿಂದ ಶ್ರೀ ಆಡಿ ಮಾಸ ಹದಿನೆಂಟನೇ ತಾರೀಕು ನಾವು ಈ ಪೊಂಗಲ್ ಅಭಿಷೇಕವನ್ನು ದೇವರಿಗೆ ವರ್ಷ ವರ್ಷ ಮಾಡ್ತಾ ಇರ್ತೀವಿ. ಭಕ್ತಾದಿಗಳು ವರ್ಷ ವರ್ಷ ಮೂವತ್ತರಿಂದ, ನಮ್ಮ ಅಧ್ಯಕ್ಷ ಹೇಳ್ದಂಗೆ ಮೂವತ್ತರಿಂದ ಐವತ್ತು ಜನ, ಐವತ್ತರಿಂದ ಎಪ್ಪತ್ತು ಜನ ವರ್ಷ ವರ್ಷ ಜಾಸ್ತಿನೇ ಆಗ್ತಾ ಹೊರತು ಕಮ್ಮಿ ಆಗ್ತಾಯಿಲ್ಲ. ಅದೇನೋ ಗೊತ್ತಿಲ್ಲ, ನಮ್ಮದು ದೇವರಲ್ಲಿ ಎಷ್ಟೊಂದು ಶಕ್ತಿ ಇದೆ ಅಂತ ನಮ್ಮ ಗ್ರಾಮಸ್ಥರು ಅತಿ ಹೆಚ್ಚಾಗಿ ಬರ್ತಾಯಿದ್ದಾರೆ. ಮತ್ತು ನಮ್ಮ ಅದು ಈ ದೇವ ದೇವರ ಪವಾಡ ಅಂತಲೂ ನನಗೆ ಅರ್ಥ ಆಗ್ತಾಯಿಲ್ಲ.
ಆಡಿ ಬೆಳ್ಳಿ ಅಂತ ನಮ್ಮದೊಂದು ಹಬ್ಬ ಮಾಡ್ತೀವಿ. ಈ ಇದು ಹೇಗೆ ಅಂದರೆ, ಇವಾಗ ಕರ್ನಾಟಕದಲ್ಲಿ ಆಷಾಢ ತಿಂಗಳಲ್ಲಿ ಮಾಡ್ತಾರಲ್ಲ, ಅದೇ ರೀತಿ ನಮ್ಮ ತಮಿಳ್ನಾಡಲ್ಲಿ ಆಡಿ ಅಂತ ಹೇಳ್ತಾರೆ ಈ ತಿಂಗಳಿಗೆ. ಈ ತಿಂಗಳಲ್ಲಿ ಒಂದನೇ ಶುಕ್ರವಾರ, ಎರಡನೇ ಶುಕ್ರವಾರ, ಮೂರನೇ ಶುಕ್ರವಾರ ಅಂತ ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ಸರಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿರ್ತಾರೆ. ನಾವು ಯಾವಾಗಲೂ ಈ ಮೂರನೇ ಶುಕ್ರವಾರ ಅಂತ ಬರುತ್ತಲ್ಲ, ಆ ಶುಕ್ರವಾರ ಈ ಕಾರ್ಯಕ್ರಮನ ಅನ್ ಹಮ್ಮಿಕೊಂಡಿರ್ತೀವಿ. ಇದರಲ್ಲಿ ಏನು ವಿಶೇಷತೆ ಅಂದರೆ, ನಮ್ಮ ಊರಿನ ಹೆಣ್ಮಕ್ಳು, ಹೆಂಗಸರು ಎಲ್ಲರೂ ಬಂದು ಇಲ್ಲೇ ಒಲೆ ಕಚ್ಚಿ, ಸೌದೆಯಲ್ಲೇ ಒಲೆ ಕಚ್ಚಿ ಆ ಪೊಂಗಲನ್ನು, ಪೊಂಗಲ್ ಪ್ರಸಾದವನ್ನು ಮಾಡಬೇಕು. ಅದನ್ನು ಮಾಡಿ ಇಲ್ಲಿ ನಮ್ಮ ದೇವರಿಗೆ ಅಭಿಷೇಕವನ್ನು ಮಾಡಿ ಪೂಜೆ ಮಾಡಿ ಈ ಕಾರ್ಯಕ್ರಮವನ್ನು ವರ್ಷ ವರ್ಷ ಮಾಡ್ತೀವಿ. ಇದು ಮಾಡೋ ಉದ್ದೇಶ ಏನಂದರೆ, ನಮ್ಗೆ ಯಾವುದು ನಮ್ಮ ಊರಿಗೆ ಕೆಟ್ಟದ್ದನ್ನು ಆಗ್ದಲೇ ಒಳ್ಳೆಯದಾಗಬೇಕು, ಮತ್ತು ರೋಗ ರುಜಿನಗಳು ಯಾವುದೇ ಬರದೇ ಇರೋದಕ್ಕೆ ಅವಾಗಿಂದ ನಮ್ಮ ಆದಿ ಕಾಲದಿಂದ ನಡ್ಸ್ಕೊಂಡ್ ಬಂದಿದ್ದಾರೆ. ಇದು ಹೆಚ್ಚಿನ ಭಾಗ ತಮಿಳ್ನಾಡಲ್ಲಿ ಮಾಡ್ತಾರೆ. ನಾವು ಇಲ್ಲಿ ತಮಿಳವರು ಹೆಚ್ಚಿಗೆ ಇರೋದ್ರಿಂದ ಈ karumaariyamma ದೇವಸ್ಥಾನದಲ್ಲಿ ಇದು ಯಾವಾಗಲೂ ವರ್ಷ ವರ್ಷ ಮಾಡ್ತಾ ಇರ್ತೀವಿ.
ಈ ಸಂದರ್ಭದಲ್ಲಿ ಮಂಜು, ವೇಲು, ರವಿ, ದೇವಾಲಯ ಕಾರ್ಯದರ್ಶಿ, ಪದಾಧಿಕಾರಿಗಳು, ಗ್ರಾಮಸ್ಥರು ಭಾಗಿಯಾಗಿದ್ದರು.